Eden ನ್ಯೂಸ್ಗೆ ಸ್ವಾಗತ. ನಾನು ರಚನಾ. ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ನ್ಯಾಯಾಲಯಕ್ಕೆ ನಟ ದರ್ಶನ್ ಹಾಜರುಪಡಿಸಲಾಗುತ್ತೆ. ಪೊಲೀಸ್ ಠಾಣೆಯಲ್ಲೇ ದರ್ಶನ್ಗೆ ಈಗಾಗಲೇ ವೈದ್ಯಕೀಯ ಪರೀಕ್ಷೆ ಮುಂದು ಅಂತ್ಯವಾಗಿರುವಂತದ್ದು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಪರೀಕ್ಷೆಯನ್ನ ಮಾಡಲಾಗಿದೆ. ಕೊಲೆ ಪ್ರಕರಣದಲ್ಲಿ ಈವರೆಗೆ ದರ್ಶನ್ ಸೇರಿ ಹದಿಮೂರು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ವಿಚಾರಣೆಯ ವೇಳೆ ನಟ ದರ್ಶನ್ ಶಾಕಿಂಗ್ ಹೇಳಿಕೆಯನ್ನ ಮೊದಲು ಕೊಟ್ಟಿದ್ರು. ರೇಣುಕಾ ಸ್ವಾಮಿ ಕೊಲೆಯಾದಾಗ ನಾನು ಇರ್ಲಿಲ್ಲ ಅಂತ ದರ್ಶನ್ ಹೇಳಿದ್ರು. ಬಳಿಕ ಜೊತೆಗಿದ್ದವರು ರೇಣುಕಾ ಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಆದ್ರೆ ಅವರಿಗೆ ಬುದ್ಧಿವಾದ ಹೇಳಿ ಅಲ್ಲಿಂದ ತೆರಳಿದ್ದೆ ನಾನು ಅಂತ ದರ್ಶನ್ ಗಳಿಗೆಗೊಂದು ಹೇಳಿಕೆಯನ್ನ ನೀಡ್ತಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ದರ್ಶನ್ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊದಲು ರೇಣುಕಾ ಸ್ವಾಮಿ ಕೊಲೆಯಾದಾಗ ನಾನು ಇರ್ಲೇ ಇಲ್ಲ ಅಂತ ಹೇಳಿರ್ತಾರೆ. ಬಳಿಕ ಜೊತೆಗಿದ್ದವರು ರೇಣುಕಾ ಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಆಗ ನಾನೇ ಅವರಿಗೆ ಬುದ್ಧಿವಾದವನ್ನ ಹೇಳಿ ಅಲ್ಲಿಂದ ತೆರಳಿದ್ದೆ ಅಂತ ಕೂಡ ಹೇಳಿರುವಂತದ್ದು. ಏನೋ ವಿಚಾರಣೆ ಕೂಡ ನಡೀತಾ ಇದೆ. ವೈದ್ಯಕೀಯ ಪರೀಕ್ಷೆಯನ್ನ ಈಗಾಗಲೇ ಪೊಲೀಸ್ ಠಾಣೆಯಲ್ಲೇ ಕೂಡ ಮಾಡಲಾಗಿದೆ ದರ್ಶನ್ಗೆ. ಇನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ನ ಕೋರ್ಟ್ಗೂ ಕೂಡ ಹಾಜರುಪಡಿಸಲಾಗುತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಇನ್ನೆಲ್ಲ ಮಾಹಿತಿಗಳು ಏನ್ ಬರುತ್ತೆ, ಕೋರ್ಟ್ಗೆ ಹಾಜರುಪಡಿಸಿದ ಸಂದರ್ಭದ ನಂತರ ಏನೆಲ್ಲ ಆ ಮುಂದುವರಿಯುತ್ತೆ, ಮುಂದಿನ ನಡೆ ಏನು ಅಂತ ಕೂಡ ನಾವು ಕಾದ್ ನೋಡ್ಬೇಕಾಗಿರುವಂತದ್ದು. ಏನೋ ದರ್ಶನ್ ಸೇರಿದಂತೆ ಹದಿಮೂರು ಜನರನ್ನ ಈಗಾಗಲೇ ಪೊಲೀಸರು ಕೂಡ ಬಂಧಿಸಿದ್ದಾರೆ. ಪೊಲೀಸ್ ಠಾಣೆಯಲ್ಲೇ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆ ಕೂಡ ಮುಕ್ತಾಯವಾಗಿದೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲೇ ಪರೀಕ್ಷೆ ನಡೆದಿದ್ದು, ಕೊಲೆ ಪ್ರಕರಣದಲ್ಲಿ ಹದಿಮೂರು ಮಂದಿ ಅರೆಸ್ಟ್ ಆಗಿದ್ದಾರೆ.
ಇದೀಗ ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇರುವಂತದ್ದು, ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿಲ್ಲ. ಬೋರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಏನು ವೈದ್ಯರು ಬಂದಿದ್ರು, ಅವರು ಇವಾಗ ಹೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆ ಮಾಡ್ಬೇಕು, ಇಲ್ಲಿ ಪರೀಕ್ಷೆಯನ್ನ ಈಗ ಮಾಡಲಾಗಲ್ಲ ಅಂತ ವೈದ್ಯರನ್ನ ವಾಪಸ್ ಕಳುಹಿಸಲಾಗಿದೆ ಅಂತ ಕೂಡ ಈಗ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಇನ್ನೊಂದು ಕಡೆ ಈಗ ಆಲ್ರೆಡಿ ಹಾಸ್ಪಿಟಲ್ ಹತ್ರ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಈಗ ಕೆಲವೇ ಕ್ಷಣಗಳಲ್ಲಿ ದರ್ಶನ್ನ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಆಸ್ಪತ್ರೆ ಮುಂದೆ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸ್ ಭದ್ರತೆಯನ್ನ ವಹಿಸಲಾಗಿದೆ. ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿರುವಂತದ್ದು. ಏನು ವೈದ್ಯಕೀಯ ಪರೀಕ್ಷೆ ಮಾಡಲು ಸ್ಟೇಷನ್ಗೆ ಬಂದಿದ್ರು ವೈದ್ಯರು, ಅವ್ರನ್ನೆಲ್ಲ ವಾಪಸ್ ಕಳುಹಿಸಲಾಗಿದೆ. ನಾವು ಇಲ್ಲ ಆಸ್ಪತ್ ಆಸ್ಪತ್ರೆಯಲ್ಲೇ ನಾವು ವೈದ್ಯಕೀಯ ಪರೀಕ್ಷೆಯನ್ನ ಮಾಡಬೇಕು ಅಂತ ಕೂಡ ಹೇಳಿರುವಂತದ್ದು. ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಕಂಪ್ಲೀಟ್ ಆಗಿ ಆಸ್ಪತ್ರೆ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ಈಗಾಗಲೇ ಕೈಗೊಳ್ಳಲಾಗಿರುವಂತದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಹೋಗಿ ವೈದ್ಯಕೀಯ ಪರೀಕ್ಷೆಗೆ ಕೂಡ ದರ್ಶನ್ ಅವರನ್ನ ಕರೆದುಕೊಂಡು ಹೋಗಲಾಗುತ್ತೆ. ಸೊ ಇದಕ್ಕೆ ಏನ್ ಬೇಕು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡಿಕೊಳ್ಳಲಾಗಿರುವಂತದ್ದು. ಕೆಲವೇ ಹೊತ್ತಿನಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿಸಿ ನಂತರ ಅಲ್ಲಿಂದ ಕೋರ್ಟ್ಗೆ ಹಾಜರನ್ನ ಪಡಿಸಲಾಗುತ್ತೆ. ನಾಲ್ಕೂವರೆ ಸಂದರ್ಭಕ್ಕೆ ಅಂದ್ರೆ ನಾಲ್ಕು ಮೂವತ್ತರ ಸಂದರ್ಭಕ್ಕೆ ಕೋರ್ಟ್ಗೆ ಹಾಜರುಪಡಿಸಲಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಇನ್ನು ನೆಕ್ಸ್ಟ್ ವಿಚಾರಣೆಯ ಕೆಲವು ವಿಚಾರಗಳು ಏನೆಲ್ಲ ಕ್ವಶನ್ ಪ್ರಶ್ನೆಗಳನ್ನ ಮಾಡ್ಬೇಕು ಎಲ್ಲವನ್ನ ಕೂಡ ಈಗಾಗಲೇ ಅಧಿಕಾರಿಗಳು ಮಾಡಿರುವಂತದ್ದು. ಈಗ ನಂತರ ಅವರಿಗೆ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿ ಕೆಲವೇ ಹೊತ್ತಿನಲ್ಲಿ ಹದಿಮೂರು ಅಂದ್ರೆ ದರ್ಶನ್ ಸೇರಿದಂತೆ ಹದಿಮೂರು ಮಂದಿಯನ್ನು ಕೂಡ ಕೋರ್ಟ್ಗೆ ಹಾಜರನ್ನ ಪಡಿಸಲಾಗುತ್ತೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. ವೈದ್ಯಕೀಯ ಪರೀಕ್ಷೆಯ ಬಳಿಕ ಕೋರ್ಟ್ಗೆ ದರ್ಶನ್ ಅನ್ನ ಹಾಜರುಪಡಿಸಲಾಗುತ್ತೆ. ಇನ್ನು ಕೋರ್ಟ್ನ ಆದೇಶದ ಮೇರೆಗೆ ಮುಂದಿನ ನಡೆ ಏನು ಎಂಬುದು ಗೊತ್ತಾಗಲಿದೆ.
ಏನೋ ಇದೀಗ ಮತ್ತೊಂದು ಅಪ್ಡೇಟ್ ಕೇಳಿ ಬರ್ತಾ ಇರುವಂತದ್ದು ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆ ನಡೆಯಲಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನ ಈಗಾಗಲೇ ಕೈಗೊಂಡಿದ್ದಾರೆ. ನಾನು ಹೇಳಿರೋ ರೀತಿ ವೈದ್ಯಕೀಯ ಪರೀಕ್ಷೆ ಬಳಿಕ ಕೋರ್ಟ್ಗೆ ಹಾಜರನ್ನ ಪಡಿಸಲಾಗುತ್ತೆ ದರ್ಶನ್ ಅವರನ್ನ. ದರ್ಶನ್ ಸೇರಿದಂತೆ ಹದಿಮೂರು ಆರೋಪಿಗಳಿಗೂ ಕೂಡ ವೈದ್ಯಕೀಯ ಪರೀಕ್ಷೆ ಕೂಡ ನಡೆಯುತ್ತೆ. ನಂತರ ಹದಿಮೂರು ಆರೋಪಿಗಳನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ಗೆ ಮೆಡಿಕಲ್ ಚೆಕಪ್ ನಡೆಯಲಿರುವಂತದ್ದು. ಬೌರಿಂಗ್ ಆಸ್ಪತ್ರೆಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆ ಕೂಡ ನಡೆಯಲಿದೆ. ಇನ್ನು ವೈದ್ಯಕೀಯ ಪರೀಕ್ಷೆ ಹಿನ್ನೆಲೆಯಲ್ಲಿ ಬೌರಿಂಗ್ ಆಸ್ಪತ್ರೆ ಸುತ್ತಮುತ್ತ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಐವತ್ತಕ್ಕೂ ಹೆಚ್ಚು ಪೊಲೀಸರು ಕೂಡ ಸುತ್ತಮುತ್ತ ಇರುವಂತದ್ದು. ಒಂದು ರೀತಿಯಾಗಿ ಸರ್ಪಗಾವಲನ್ನ ಹಾಕುವ ರೀತಿಯಲ್ಲಿ ಪೊಲೀ ಪೊಲೀಸರು ಭದ್ರತೆಯನ್ನ ಕೈಗೊಂಡಿದ್ದಾರೆ. ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಬೌರಿಂಗ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ಗೆ ಕೆಲವೇ ಕ್ಷಣಗಳಲ್ಲಿ ಮೆಡಿಕಲ್ ಚೆಕಪ್ ಆಗುವಂತದ್ದು. ಏನೋ ಆ ಏನು ಪೊಲೀಸ್ ಠಾಣೆಯಲ್ಲೇ ಮೆಡಿಕಲ್ ಚೆಕಪ್ ಆಗ್ಬೇಕಿತ್ತು, ಆದ್ರೆ ಕಾರಣಾಂತರಗಳಿಂದ ಆಸ್ಪತ್ರೆಗೆ ಕರೆದುಕೊಂಡು ಬರ್ಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಈಗ ಅದು ಬೌರಿಂಗ್ ಆಸ್ಪತ್ರೆಗೆ ಶಿಫ್ಟ್ ಆಗಿದೆ. ಅಲ್ಲೇ ಕೂಡ ನಟ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆ ನಡೆಯಲಿದೆ. ಇನ್ನು ಮೆಡಿಕಲ್ ಚೆಕಪ್ ಆದ ಬಳಿಕ ಆರೋಪಿಗಳನ್ನ ಕೋರ್ಟ್ಗೆ ಹಾಜರನ್ನ ಪಡಿಸಲಾಗುವಂತದ್ದು. ಇನ್ನು ಪೊಲೀಸ್ ಠಾಣೆಯ ಮುಂದೆ ದರ್ಶನ್ ಫ್ಯಾನ್ಸ್ ಜಮಾಯಿಸಿದ್ದಾರೆ. ದರ್ಶನ್ ಫ್ಯಾನ್ಸ್ ಗಳೆಲ್ಲ ಈಗ ಕೋರ್ಟ್ ಬಂದಿರುವಂತದ್ದು ಸ್ಟೇಷನ್ ಮುಂದೆ, ಠಾಣೆ ಮುಂದೆ ದರ್ಶನ್ ಪರ ಘೋಷಣೆಗಳನ್ನು ಕೂಡ ಅಭಿಮಾನಿಗಳು ಕೂಗ್ತಿದ್ದಾರೆ. ಪೊಲೀಸ್ ಠಾಣೆಯ ಮುಂದೆ ಅಭಿಮಾನಿಗಳ ಜಮಾವಣೆಯಾಗಿರುವಂತದ್ದು. ಪೊಲೀಸ್ ಠಾಣೆಯ ಮುಂದೆ ಫ್ಯಾನ್ಸ್ಗಳು ಹೆಚ್ಚಾಗಿ ಬಂದಿದ್ದಾರೆ. ದರ್ಶನ್ ಪರ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಜೈ ಡಿ ಬಾಸ್ ಅಂತ ಕೂಗ್ತಾ ಇರುವಂತದ್ದು. ವಿವಿಧ ಘೋಷಣೆಗಳನ್ನು ಕೂಡ ಕೂಗ್ತಾ ಇದ್ದಾರೆ. ಪೊಲೀಸ್ ಠಾಣೆ ಮುಂದು ಮುಂದೆ ಸುತ್ತುವರೆದಿದ್ದಾರೆ ದರ್ಶನ್ ಅಭಿಮಾನಿಗಳು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಕೂಡ ಆ ವೈದ್ಯಕೀಯ ಪರೀಕ್ಷೆಗೆ ಕರೆದುಕೊಂಡು ಹೋಗುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಫ್ಯಾನ್ಸ್ ಕೂಡ ಠಾಣೆ ಮುಂದೆ ಇರುವಂತದ್ದು. ಠಾಣೆ ಮುಂದೆ ದರ್ಶನ್ ಪರ ವಿವಿಧ ಘೋಷಣೆಗಳನ್ನ ಕೂಗ್ತಿದ್ದಾರೆ. ಆ ದರ್ಶನ್ ಏನು ನಮ್ಮ ನೆಚ್ಚಿನ ನಟ ಅರೆಸ್ಟ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಗೂ ಕೂಡ ಒಂದು ರೀತಿಯಾಗಿ ಬೇಸರವಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಅಭಿಮಾನಿಗಳು ಕೂಡ ಸ್ಟೇಷನ್ ಮುಂದೆ ಜಮಾವಣೆಗೊಂಡಿದ್ದಾರೆ. ಜಮಾವಣೆಗೊಂಡು ದರ್ಶನ್ ಪರ ಘೋಷಣೆಗಳನ್ನು ಕೂಡ ಕೂಗ್ತಾ ಇರುವಂತದ್ದು. ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತ ಕೂಡ ಕೂಗ್ತಾ ಇದ್ದಾರೆ ಅಭಿಮಾನಿಗಳು. ನೂರಾರು ಅಭಿಮಾನಿಗಳಿಂದ ಠಾಣೆಯ ಮುಂದೆ ಜಮಾವಣೆಗೊಂಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ದರ್ಶನ್ ಆಚೆ ಬರಲಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಠಾಣೆಯ ಒಳಗಡೆಯೇ ದರ್ಶನ್ ಅವರು ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ರೀತಿಯಾಗಿ ನನ್ನ ನೆಚ್ಚಿನ ನಟನನ್ನ ಕೂಡ ನೋಡ್ಬೇಕು ಅಂತ ಕೂಡ ಅಭಿಮಾನಿಗಳಿಗೆ ಕಾತುರವಿರುತ್ತೆ. ದರ್ಶನ್ ಅರೆಸ್ಟ್ ಆಗಿರೋದೇ ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಶಾಕಿಂಗ್ NEWS ಆಗಿದ್ದು, ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಎಲ್ಲಾ ಅಭಿಮಾನಿಗಳು ಕೂಡ ಸ್ಟೇಷನ್ ಮುಂದೆ ಇರುವಂತದ್ದು, ಆ ಅಲ್ಲೇ ಇದ್ದು ಎಲ್ಲರೂ ಕೂಡ ನೆಚ್ಚಿನ ನಟ ಅಂದ್ರೆ ದರ್ಶನ್ ಪರವಾಗಿ ಅಭಿಮಾನಿಗಳೆಲ್ಲರೂ ಕೂಡ ಜಯಘೋಷವನ್ನ ಕೂಗ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೈದ್ಯಕೀಯ ಪರೀಕ್ಷೆ ಕೂಡ ನಟ ದರ್ಶನ್ಗೆ ನಡೆಯಲಿದೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಿಂದ ಬೌರಿಂಗ್ ಆಸ್ಪತ್ರೆಗೆ ದರ್ಶನ್ ಅನ್ನು ಕೂಡ ಕರ್ಕೊಂಡು ಹೋಗಲಾಗುತ್ತೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನೇರ ಸಂಪರ್ಕಕ್ಕೆ ನ್ಯೂಸ್ ಡೆಸ್ಕ್ ಇಂದ ರಂಜಿತಾ ಜಾಯ್ನ್ ಆಗ್ತಿದ್ದಾರೆ. ರಂಜಿತಾ, ವೈದ್ಯಕೀಯ ಪರೀಕ್ಷೆ ಆದ್ರೆ ಅದನ್ನ ಶಿಫ್ಟ್ ಮಾಡಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೌರಿಂಗ್ ಆಸ್ಪತ್ರೆಗೆ ದರ್ಶನ್ ಕೂಡ ಕರೆದುಕೊಂಡು ಹೋಗಲಾಗುತ್ತೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್?
ಎಸ್ ರಚನಾ, ಈ ಒಂದು ರೀತಿಯಲ್ಲಿ ಈಗ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಅರೆಸ್ಟ್ ಕೂಡ ಮಾಡ್ಲಾಗುತ್ತೆ. ಒಂದ್ ರೀತಿಯಲ್ಲಿ ಶಾಕಿಂಗ್ NEWS ಅಂತಾನೆ ಹೇಳ್ಬೋದು. ಒಂದ್ ರೀತಿಯಾಗಿ ರಾಜ್ಯವೇ ಬೆಚ್ಚಿಸುವಂತ ಸುದ್ದಿ ಹೇಳ್ಬೋದು. ಯಾಕೆಂದ್ರೆ ಈ ರೀತಿಯಾಗಿರುವಂತ ಒಂದು ಒಳ್ಳೆ ನಟ ಸ್ಯಾಂಡಲ್ವುಡ್ ನಲ್ಲಿ ತನ್ನದೇ ಆದಂತ ಒಂದು ಛಾಪನ್ನ ಮೂಡಿಸಿ ಸಾವಿರಾರು ಅಭಿಮಾನಿಗಳನ್ನ ಹೊಂದಿದಂತ ಆ ಈ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಈಗ ಜೈಲು ಸೇರಿರುವಂತದ್ದು ಮತ್ತೆ ಈ ರೀತಿಯಾಗಿ ಕೊಲೆ ಕೇಸ್ನಲ್ಲಿ ಬಂಧನ ಆಗಿರುವಂತದ್ದು ಒಂದ್ ರೀತಿಯಾಗಿ ಶಾಕಿಂಗ್ NEWS ಮತ್ತು ಬಹಳಷ್ಟು ಸಸ್ಪೆನ್ಸ್ ಅನ್ನ ಕೂಡ ಈಗ ಮೂಡಿಸ್ತಾ ಇರುವಂತದ್ದು. ಇನ್ನು ಏನು ಈಗ ಅನ್ನಪೂರ್ಣೇಶ್ವರಿ ಈಗ ಪೊಲೀಸ್ ಠಾಣೆಯಲ್ಲಿ ಕೂಡ ನಟ ನಟ ದರ್ಶನ್ ಇರುವಂತದ್ದು. ಅಲ್ಲಿಗೆ ವೈದ್ಯರು ಕೂಡ ಬಂದಿದ್ರು ವೈದ್ಯಕೀಯ ಪರೀಕ್ಷೆಯನ್ನ ಮಾಡ್ಲಿಕ್ಕೆ. ಆದ್ರೆ ಆ ಕಾರಣಾಂತರಗಳಿಂದ ಮತ್ತು ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರ ವೈದ್ಯಕೀಯ ಪರೀಕ್ಷೆ ಕೂಡ ನಡೆಯುತ್ತೆ. ಈಗ ಅಲ್ಲಿಗೆ ಕರೆದುಕೊಂಡು ಹೋಗಲು ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಮಾಡ್ತಾ ಇರುವಂತದ್ದು. ನಂತರ ಏನು ಆ ವೈದ್ಯಕೀಯ ಪರೀಕ್ಷೆ ಇದೆ, ಈ ವೈದ್ಯಕೀಯ ಪರೀಕ್ಷೆಯ ನಂತರ ಅವರನ್ನ ಕೋರ್ಟ್ಗೂ ಕೂಡ ಹಾಜರುಪಡಿಸಲಾಗುತ್ತೆ. ನಾಲ್ಕು ಮೂವತ್ತಕ್ಕೆ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಏನು ನಟ ದರ್ಶನ್ ಮತ್ತು ಆ ಪವಿತ್ರ ಗೌಡ, ನಟಿ ಪವಿತ್ರ ಗೌಡ ಏನಿದ್ದಾರೆ ಅವರ ಕೆಳಗೆ ಅವರ ಅವರು ಮತ್ತು ಹದಿಮೂರು ಆರೋಪಿಗಳನ್ನ ಸೇರಿದಂತೆ ಈಗ ಆ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಏನು ರಚನಾ, ಇದು ಒಂದು ಕೇಸ್ ಇದೆ. ಈಗ ಆ ಏನು ರೇಣುಕಾ ಸ್ವಾಮಿ ಚಿತ್ರದುರ್ಗದ ಒಬ್ಬ ಅವನು ದರ್ಶನ್ ಅಭಿಮಾನಿ ಕೂಡ ಆಗಿದ್ದ ಅಂತ ಹೇಳ್ತಾರೆ, ಅವನು ಕೂಡ ಅಭಿಮಾನಿ ಆಗಿದ್ದ. ಆದ್ರೆ ಏನು ಒಂದು ಪವಿತ್ರ ಮತ್ತು ದರ್ಶನ್ ಅವರ ಆ ಫೋಟೋ ಅಂತ ಈಗ ಪವಿತ್ರ ಅವರು ತಮ್ಮ ಖಾತೆಯಲ್ಲಿ ಹಂಚ್ಕೊಂಡಿದ್ರು. ಈ ಒಂದು ಸುದ್ದಿ ಅವರಿಗೆ ಬೇಸರವನ್ನ ತಂದಿರುವಂತದ್ದು, ಅಥವಾ ನಟ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಚೆನ್ನಾಗಿರ್ಬೇಕು, ಅವರು ಆ ಒಂದು ಅವ್ರ ಬದುಕು ಚೆನ್ನಾಗಿರ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಯಾವ್ದೋ ಒಂದು ಅಶ್ಲೀಲ ಮೆಸೇಜ್ ಗಳನ್ನ ಈಗ ಪವಿತ್ರ ಗೌಡಗೆ ಏನು ಆರೋಪಿ ಅಂದ್ರೆ ಆ ಈಗ ಕೊಲೆ ಆಗಿರುವಂತ ಏನಿದ್ದಾರೆ ರೇಣುಕಾ ಸ್ವಾಮಿ ಅವ್ರು ಕಳ್ಸಿರ್ತಾರೆ. ಆ ನಂತರ ಅದನ್ನ ಪವಿತ್ರ ಅವರು ದರ್ಶನ್ಗೂ ಕೂಡ ಹೇಳಿರ್ತಾರೆ, ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ ಗಳು ಬರ್ತಾ ಇದೆ ಅಂತ. ನಂತರ ಏನು ಇದು ಹೇಳಿದ ನಂತರ ಈಗ ಅವರು ಕೂಡ ಯಾವ್ದು ಒಂದು ರಾಘವೇಂದ್ರ ಏನು ಒಂದು ದರ್ಶನ್ ಅಭಿಮಾನಿ ಬಳಗದ ಅಧ್ಯಕ್ಷ ಇರ್ತಾರೆ, ರಾಘವೇಂದ್ರ ಅವ್ರಿಗೂ ಕೂಡ ದರ್ಶನ್ ಅವರು ಇದನ್ನ ಇನ್ಫಾರ್ಮ್ ಮಾಡಿರ್ತಾರೆ ಎಂಬ ಮಾಹಿತಿ ಕೂಡ ಬರ್ತಾರೆ. ನಂತರ ಈ ರೀತಿಯಾಗಿ ಏನು ಆ ಕಾಮಾಕ್ಷಿ ಪಾಳ್ಯ ಇದೆ, ಕಾಮಾಕ್ಷಿ ಪಾಳ್ಯ ಹತ್ರ ಒಂದು ಶೆಡ್ ಇದೆ, ನವೀನ್ ಸೇರಿದಂತ ಒಂದು ಶೆಡ್ ಇತ್ತು. ಆ ಶೆಡ್ ಒಳಗೆ ಅವನಿಗೆ ಮಾನ ಬಂದಂತೆ ಒಂದು ತಳ್ಳಿಸಿ, ಅಂದ್ರೆ ಅವರ ಮರ್ಮಾಂಗಕ್ಕೂ ಕೂಡ ಒಡೆದು ಆ ಬಹಳಷ್ಟು ರೀತಿಯಲ್ಲಿ ಅವರನ್ನ ಒಡೆದು ಈಗ ಆ ಕೊಲೆಯನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಏನು ಆ ಹೆಣ ಕೂಡ ಒಂದು ಮೋರಿಯಲ್ಲಿ ಅವರನ್ನ ಬಿಸಾಕಿರುವಂತದ್ದು. ನಂತರ ಪೊಲೀಸರು ಯಾವ್ದು ಇದು ಹೆಣ ಅಂತೆಲ್ಲ ಈಗ ತನಿಖೆಯನ್ನ ಮಾಡಿದ ನಂತರ ಈಗ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿದ್ರು. ನಂತರ ಆರೋಪಿಗಳನ್ನ ಏನು ಒಂದು ಅರೆಸ್ಟ್ ಕೂಡ ಮಾಡಿದ್ರು. ನಂತರ ಏನು ಅವರನ್ನ ತನಿಖೆಯನ್ನ ಕೂಡ ಮಾಡಿದ್ದಾರೆ. ಆ ಫಸ್ಟ್ ಹೇಳಿಲ್ಲ ಅವರು, ಆರೋಪಿಗಳೇನಿದ್ದಾರೆ ಅವ್ರು ಹೇಳಿಲ್ಲ ಯಾಕೆ ಕೊಲೆ ಮಾಡಿದ್ದೀನಿ, ಏನಾಗಿದೆ ಅಂತ. ಆ ನಂತರ ಏನು ಗೊತ್ತಿರುತ್ತಲ್ಲ ಪೊಲೀಸರ ಆ ಒಂದು ಏಟಿನ ರುಚಿಗೆ ಮತ್ತು ಆ ಬಹಳಷ್ಟು ವಿಚಾರಗಳನ್ನ ತೆಗ್ಸೋದಕ್ಕೆ ಟ್ರೈ ಮಾಡಿದ್ದಾರೆ, ವಿಚಾರಣೆಯನ್ನ ಮಾಡಿದ್ದಾರೆ. ಫಸ್ಟ್ ಹೇಳಿದ್ದಾರೆ ಹಣಕಾಸಿನ ವಿಚಾರವಾಗಿ ಆ ಕೊಲೆಯನ್ನ ಮಾಡ್ಲಾಗಿದೆ ಅಂತ ಹೇಳ್ತಾರೆ. ನಂತರ ಯಾವಾಗ ಆ ಒಂದು ವಿಚಾರಣೆಯನ್ನ ಮಾಡ್ತಾರೆ, ಯಾವಾಗ ತೀವ್ರವಾಗಿ ವಿಚಾರಣೆಯನ್ನ ಕೈಗೊಳ್ತಾರೆ ಪೊಲೀಸರು, ನಂತರ ಆರೋಪಿಗಳು ಬಾಯ್ ಬಿಡ್ತಾರೆ. ದರ್ಶನ್ ಅವರು ಹೇಳಿದ್ರು ಆ ಕೊಲೆ ಮಾಡ್ಲಿಕ್ಕೆ ಆ ರೀತಿಯಾಗಿ ಕೊಲೆ ಮಾಡಿದ್ರೆ ಒಂದು ದರ್ಶನ್ ಅವರು ಕೂಡ ಆ ಸ್ಥಳದಲ್ಲಿ ಇದ್ರು ಅನ್ನೋ ಒಂದು ಮಾಹಿತಿಯನ್ನ ಕೊಡ್ತಾರೆ. ಈ ಮಾಹಿತಿಯ ಮೇರೆಗೆ ಪೊಲೀಸರು ಏನ್ ಮಾಡ್ತಾರೆ, ಏನು ಆ ಮೈಸೂರಿನಲ್ಲಿದ್ದಂತ ದರ್ಶನ್ ಜಿಮ್ ಮುಗಿಸಿ ಬರ್ತಿದಂಗೆನೆ ಅವರನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ನಂತರ ಅವ್ರನ್ನ ಬೆಂಗಳೂರು ಕೂಡ ಕರ್ಕೊಂಡು ಹೋಗ್ತಾರೆ, ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗಮನವನ್ನ ಹರಿಸ್ಬೇಕಾಗುವಂತ ಒಂದು ಮಾಹಿತಿ ಅಂತ ಹೇಳಿದ್ರೆ, ಈಗ ಹೇಳ್ತಾರೆ ಅಲ್ಲ ಆರೋಪಿಗಳು ನಟ ದರ್ಶನ್ ಕೂಡ ಅಲ್ಲಿ ಇದ್ರು ಅನ್ನೋದೊಂದು ಹೇಳ್ತಾರೆ. ನಂತರ ನಟ ದರ್ಶನ್ ಕೂಡ ಹೇಳ್ತಾರೆ, ಒಂದು ಬಾರಿ ಹೇಳ್ತಾರೆ ನಾನು ಆ ಸ್ಥಳದಲ್ಲಿ ಇರ್ಲಿಲ್ಲ, ನನಗೂ ಇದಕ್ಕೂ ಗೊತ್ತಿಲ್ಲ ಅನ್ನೋ ಒಂದು ಮಾಹಿತಿಯನ್ನ ಹೇಳ್ತಾರೆ. ಆದ್ರೆ ಮತ್ತೆ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ನಾನು ಅವರಿಗೆ ಹೇಳಿದ್ದೆ ಅನ್ನೋದನ್ನ ಕೂಡ ಹೇಳ್ತಾರೆ.
ರಂಜಿತಾ, ನಾನು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ, ಲೈನ್ ಅಲ್ಲೇ ಇರಿ. ಈಗೊಂದು ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅರೆಸ್ಟ್ ಮಾಡಿರುವ ಸಂಬಂಧ ಈಗ ಇನ್ನೊಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇರುವಂತದ್ದು.
ಹ್ಮ್.
ಏನು ಕೆಲವು ಕ್ಷಣಗಳಲ್ಲಿ ದರ್ಶನ್ ಕೂಡ ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗ್ಬೇಕಿತ್ತು. June ಎಂಟರ ರಾತ್ರಿ ಇಡೀ ಕರೆಯನ್ನ ಮಾಡಿರುವಂತಹ ಆರೋಪಿಗಳನ್ನ ಸಾಕ್ಷಿಗಳಾಗಿ ಇಲ್ಲಿ ತಂದಿರುವಂತದ್ದು. ಮಧ್ಯರಾತ್ರಿ ಎರಡು ಮೂವತ್ತರವರೆಗೂ ಕೂಡ ಪೊಲೀಸರಿಂದ ಆರೋಪಿಗಳಿಗೆ ತರಾಟೆಯನ್ನ ತೆಗೆದುಕೊಳ್ಳಲಾಗಿದೆ. ಪೊಲೀಸರ ವರ್ಕೌಟ್ಗೆ ದರ್ಶನ್ ಹೆಸರನ್ನ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ ಅಂತ ಈಗ ವಿಚಾರ ಲಭ್ಯವಾಗ್ತಾ ಇದೆ. ಅಣ್ಣ ಮತ್ತು ಅಕ್ಕ ಇಬ್ಬರು ಅಂತ ಆರೋಪಿ ನಂದೀಶ್ ಹೇಳಿದ್ದಾನೆ ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಬಾಡಿನ ಏನಾದ್ರೂ ಮಾಡಿ ಮುಚ್ಚಾಕಿ ಅಂತ ದರ್ಶನ್ ಹೇಳಿದ್ರು ಅಂತ ಆರೋಪಿ ಹೇಳಿದ್ದಾನೆ ಅಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. June ಎಂಟರ ರಾತ್ರಿ ಇಡೀ ಕರೆಗಳನ್ನ ಈಗ ಸಾಕ್ಷ್ಯಗಳಾಗಿ ಪೊಲೀಸರು ತೆಗೆದುಕೊಂಡಿದ್ದಾರೆ. ಮಧ್ಯರಾತ್ರಿ ಎರಡು ಮೂವತ್ತರವರೆಗೂ ಕೂಡ ಪೊಲೀಸರಿಂದ ಆರೋಪಿಗಳಿಗೆ ಒಂದು ರೀತಿಯಾಗಿ ವಿಚಾರಣೆಯನ್ನ ಮಾಡಿಸಿದ್ದಾರೆ, ವರ್ಕೌಟ್ ಮಾಡಿದ್ದಾರೆ. ಈ ವರ್ಕೌಟ್ಗೆ ದರ್ಶನ್ ಹೆಸರನ್ನ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ನಂದೀಶ್ ಎಂಬ ಆರೋಪಿ ಅಣ್ಣ ಮತ್ತು ಅಕ್ಕ ಇಬ್ರು ಕೂಡ ಹೇಳಿದ್ರು ಬಾಡಿನ ಏನಾದ್ರೂ ಮಾಡಿ ಮುಚ್ಚಾಕಿ ಅಂತ. ಹಾಗಾಗಿ ನಾನು ದರ್ಶನ್ ಅವರ ಮಾತನ್ನ ಕೇಳಿದ್ದೀನಿ, ಈ ರೀತಿ ಮಾಡಿದ್ದೀವಿ ಅಂತ ಕೂಡ ಆರೋಪಿಗಳು ವಿಚಾರಣೆಯ ಸಂದರ್ಭದಲ್ಲಿ ಕೂಡ ಹೇಳಿರುವಂತದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನನ್ನ ನ್ಯೂಸ್ ಡೆಸ್ಕ್ ಇಂದ ರಂಜಿತಾ ಅವ್ರನ್ನ ಜಾಯಿನ್ ಮಾಡ್ಕೋತೀನಿ. ರಂಜಿತಾ, ಈಗೊಂದು ಅಪ್ಡೇಟ್ ಬರ್ತಾ ಇದೆ. ಏನು ಕೊಲೆ ನಡೀತು ಆ ಸಂದರ್ಭದಿಂದಲೂ ಕೂಡ ದರ್ಶನ್ ಅವರೇ ಬಾಡಿನ ಏನಾದ್ರೂ ಮಾಡಿ ಮುಚ್ಚಾಕಿ ಅಂತ ಕೂಡ ಹೇಳಿದ್ದಾರೆ ಅಂತ ಆರೋಪಿ ನಂದೀಶ್ ಕೂಡ ಹೇಳಿರುವಂತದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ರಂಜಿತಾ?
ಎಸ್ ರಚನಾ, ಒಂದ್ ರೀತಿಯಲ್ಲಿ ಇದು ಶಾಕಿಂಗ್ ಅಂತಾನೆ ಹೇಳ್ಬೋದು. ನನ್ಗೂ ಕೂಡ ಇವಾಗ ನೀವ್ ಹೇಳಿದ್ಮೇಲೆ ಈ ರೀತಿಯಾಗಿ ಒಂದು ಆ ವಿಷಯ ಬಂದಿದೆ ಅಂತ ಒಂದು ಗೊತ್ತಾಗ್ತಾ ಇರುವಂತದ್ದು. ಈಗಷ್ಟೇ ನಾವು ಮಾತಾಡ್ತಾ ಇದ್ವಿ ಅಂದ್ರೆ ಆ ಮುಂಚೆ ದರ್ಶನ್ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ನಾನು ಸ್ಥಳದಲ್ಲಿ ಇರ್ಲಿಲ್ಲ ಅಂತ. ಮತ್ತೆ ಹೇಳ್ತಾರೆ ಆ ನಾನೇ ಬುದ್ಧಿವಾದವನ್ನ ಹೇಳಿದ್ದೆ ಅವ್ರಿಗೆ ಈ ರೀತಿಯಾಗಿ ಮಾಡ್ಬೇಡಿ ಅಂತ. ಆದ್ರೆ ನೋಡಿದ್ರೆ ಇವಾಗ ಒಂದ್ ರೀತಿಯಾಗಿ ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಈಗ ಏನು ಒಂದು ಆರೋಪಿ ನಂದೀಶ್ ಅವರು ಹೇಳಿದ್ದಾರೆ, ಅವರೇ ಕೂಡ ಬಾಡಿ ಮುಚ್ಚಾಕ ಅಂತ. ಇದು ಒಂದ್ ರೀತಿಯಲ್ಲಿ ಏನು ಒಂದು ಪ್ರಕರಣ ಇದೆ, ಕೊಲೆ ಕೇಸ್, ಒಂದೊಂದು ವಿಚಾರಣೆ ನಂತರನೂ ಕೂಡ ಒಂದೊಂದು ಆತಿಯಲ್ಲಿ ಸಾಗ್ತಾ ಇರುವಂತದ್ದು. ಸೊ ಪೂರ್ತಿಯಾಗಿ ನಾವು ಸತ್ಯಾಸತ್ಯತೆಯನ್ನ ತಿಳಿಬೇಕಾದ್ರೆ ಪೂರ್ತಿಯಾಗಿ ವಿಚಾರಣೆ ಆಗ್ಬೇಕು ಅನ್ಸುತ್ತೆ ರಚನಾ. ಯಾಕಂತ ಹೇಳಿದ್ರೆ ಬೆಳಗ್ಗೆನೆ ಒಂದು ಮಾಹಿತಿ ಇತ್ತು, ಯಾಕೆ ಕೊಲೆ ಮಾಡಿಲ್ಲ ಎಂಬ ಮಾಹಿತಿ ಇತ್ತು, ಅಂದ್ರೆ ಯಾಕೆ ಕೊಲೆ ಮಾಡಿದ್ದಾರೆ ಎಂಬ ಮಾಹಿತಿ ಇತ್ತು. ನಂತರ ಪವಿತ್ರ ಗೌಡರನ್ನ ಕೂಡ ಅರೆಸ್ಟ್ ಮಾಡ್ಲಾಯ್ತು, ಈ ಕಡೆ ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ರು. ಆರೋಪಿಗಳು ನಟ ದರ್ಶನ್ ಅವರೇ ಕೂಡ ಹೇಳಿದ್ರು, ಹಾಗಾಗಿ ಹೀಗೆ ಮಾಡಿದ್ವಿ ಅಂತ ಹೇಳ್ತಾರೆ. ನಂತರ ದರ್ಶನ್ ಅವರನ್ನ ಅರೆಸ್ಟ್ ಮಾಡ್ತಾರೆ. ನಾನು ಆಗ್ಲೇ ಹೇಳ್ತಿದ್ದಾಗೆ ಇದು ಒಂದು ಕೇಸ್ ಅನ್ನೋದು ಬಹಳಷ್ಟು ಟ್ವಿಸ್ಟ್ ಗಳನ್ನ ತಗೋತಾ ಇದೆ. ಇಲ್ಲಿ ಯಾರ್ದು ಏನು ಒಂದು ತಪ್ಪು, ಈಗ ನಟ ದರ್ಶನ್ ಅವರೇ ಹೇಳ್ತಾರೆ ನಾನು ಅಲ್ಲಿ ಇರ್ಲಿಲ್ಲ ಅಂತಾರೆ. ನೋಡಿದ್ರೆ ಈಗ ಏನ್ ಹೇಳ್ತಾ ಇದ್ದಾರೆ ಆರೋಪಿ, ಹೇಗಾದ್ರೂ ಮಾಡಿ ಬಾಡಿಯನ್ನ ಮುಚ್ಚಾಕಿ ಅಂತ ದರ್ಶನ್ ಹೇಳಿದ್ರು ಅಂತಾರೆ. ಏನು ಒಂದು ಕಥೆ ಇದು, ಒಂದ್ ರೀತಿಯಾಗಿ ಗಲಭೆಯನ್ನ ಹುಟ್ಟಿಸ್ತಾ ಇರೋದು ರಚನಾ. ನಾವು ನೋಡ್ತಾ ಇದೀವಿ ಮೂರ್ ದಿನದಿಂದ ಏನು ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಆಗ್ತಾ ಇದೆ ಅನ್ನೋದೊಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಒಂದಾದ ಮೇಲೆ ಒಂದು ಸಂಕಷ್ಟ ಅನ್ನುವಂತ ಸ್ಯಾಂಡಲ್ವುಡ್ ನಲ್ಲಿ ಆ ಬಹಳಷ್ಟು ಒಂದು ವಿಚಾರಗಳು ಬರ್ತಾ ಇರುವಂತದ್ದು, ಬಹಳಷ್ಟು ಡಿವೋರ್ಸ್ ಕೇಸ್ ಗಳನ್ನ ನೋಡ್ತೀವಿ. ಈಗ ಅದ್ರ ಬೆನ್ನಲ್ಲೇ ಈಗ ನಟ ದರ್ಶನ್ ಅವ್ರೀಗ ಕೊಲೆ ಕೇಸ್ ನಲ್ಲಿ ಈ ರೀತಿಯಾಗಿ ಅರೆಸ್ಟ್ ಕೂಡ ಆಗಿರುವಂತದ್ದು, ವಿಚಾರಣೆ ಅಂತ ಮಾಡ್ತಿರೋದು. ಒಂದು ಪೂರ್ತಿಯಾಗಿ ಸತ್ಯ ಸತ್ಯನ ನಾವು ಮಾತಾಡ್ಬೇಕು, ಸತ್ಯ ಸತ್ಯತೆ ಆಚೆ ಬರ್ಬೇಕು ಅಂತ ಹೇಳಿದ್ರೆ ರಚನಾ ಪೂರ್ತಿಯಾಗಿ ವಿಚಾರಣೆ ನಂತರವೇ ನಾವು ಮಾತನಾಡ್ಬೇಕಾಗತ್ತೆ. ಯಾಕಂದ್ರೆ ಇದು ಒಂದು ಗಂಟೆಗೊಂದು ಟ್ವಿಸ್ಟ್ ಅನ್ನ ತಗೋತಾಗುತ್ತೆ, ಒಂದು ಬಗೆದಷ್ಟು ಆಳಕ್ಕೆ ಹೋಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಬಗೆದಷ್ಟು ಮಾಹಿತಿಗಳು ಹೊರ ಬರ್ತಾ ಇದೆ. ಈಗ ಒಂದಲ್ಲ ಎರಡಲ್ಲ ಹದ್ಮೂರು ಆರೋಪಿಗಳನ್ನ ಕೂಡ ಈಗ ಅರೆಸ್ಟ್ ಕೂಡ ಮಾಡಿದ್ದಾರೆ. ಅವರನ್ನ ಏನು ಈಗ ಅವರು ಒಂದು ವೈದ್ಯಕೀಯ ಪರೀಕ್ಷೆನ ನಡೆಸಲು ವೈದ್ಯಕೀಯ ತಂಡ ಕೂಡ ಬಂದಿರುತ್ತೆ ಅನ್ನಪೂರ್ಣೇಶ್ವರಿ ಏನು ಪೊಲೀಸ್ ಠಾಣೆ ಇದೆ. ಆದ್ರೆ ಕೆಲವು ಆಕ್ಷೇಪಗಳಿಂದ ಯಾಕೆ ಈಗ ಪೊಲೀಸ್ ಠಾಣೆಯಲ್ಲಿ ವೈದ್ಯಕೀಯ ಪರೀಕ್ಷೆಯನ್ನ ಮಾಡುವಂತದ್ದು, ಈ ರೀತಿಯಾಗಿ ಏನೋ ಆಕ್ಷೇಪಗಳು ಬಂದಾಗ ಹಿರಿಯ ಅಧಿಕಾರಿಗಳು ಸಲಹೆಯನ್ನ ನೀಡ್ತಾರೆ, ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರ ಒಂದು ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿ ಅಂತ. ಈಗ ಕರೆದುಕೊಂಡು ಕೂಡ ಹೋಗ್ತಾ ಇದ್ದಾರೆ. ನಂತರ ಆ ನಾಲ್ಕು ಮೂವತ್ತಕ್ಕೆ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಆ ನಂತರ ಗೊತ್ತಾಗುತ್ತೆ ಅನ್ಸುತ್ತೆ ರಚನಾ, ಯಾವ್ಯಾವ ರೀತಿಯಾಗಿ ತಪ್ಪು ನಡೆದಿದೆ, ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ, ನಿಜಕ್ಕೂ ದರ್ಶನ್ ಅವರು ಆ ಈ ಕೊಲೆಯನ್ನ ಮಾಡಿಸಿದ್ರ ಅಥವಾ ಅವರೇ ಹೇಳಿದ್ರ, ಈ ರೀತಿಯಾಗಿ ಎಲ್ಲವೂ ಕೂಡ ಈಗ ನಂತರ ವಿಚಾರಣೆಯ ನಂತರವೇ ಕೂಡ ತಿಳಿಬೇಕಾಗಿದೆ ರಚನಾ.
ಇನ್ನು ರಂಜಿತಾ, ನಾವು ಇದು ಒಂದು ಕಡೆ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ, ಜೊತೆಗೆ ವಿಚಾರಣೆ ಕೂಡ ನಡೀತಾ ಇದೆ. ಇದು ಒಂದು ಕಡೆ ಆದ್ರೆ ನಾವ್ ಇನ್ನೊಂದು ಕಡೆ ನೆನ್ಸ್ಕೊಳ್ಬೇಕು, ಮಾತಾಡ್ಲೇಬೇಕು ಅಂತ ಅಂದ್ರೆ ಏನು ರೇಣುಕಾ ಸ್ವಾಮಿ ಸ್ವ ಸಾವನ್ನಪ್ಪಿದ್ದಾರೆ, ಅವರ ವೈಫ್ ಅಂದ್ರೆ ಹೆಂಡತಿ ಐದು ತಿಂಗಳ ಗರ್ಭಿಣಿ ಅಂತ ಕೂಡ ತಿಳಿದ್ ಬಂದಿದೆ. ಸೊ ಆಕೆಗೆ ವಿಚಾರ ತಿಳಿಸಿದಾರ, ಏನ್ ಕತೆ, ಅಲ್ಲಿನ ಅಪ್ಡೇಟ್ಸ್ ಏನಿದೆ ಅಂತ?
ಎಸ್ ರಚನಾ, ಅದ್ರ ಬಗ್ಗೆ ಇನ್ನ ಅಪ್ಡೇಟ್ ಕೂಡ ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈಗ ಆ ಒಂದೊಂದಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಆರೋಪಿಗಳನ್ನ ಬಂಧನ ಮಾಡಿದ್ರು. ನೀವಾಗ್ಲೇ ಹೇಳ್ದಾಗೆ ಒಂದು ಹೇಳಿದ್ರಿ, ನೈಟ್ ಎಲ್ಲ ಅವ್ರಿಗೆ ವರ್ಕೌಟ್ ಮಾಡಿದ್ದಾರೆ. ಫಸ್ಟ್ ಏನ್ ಹೇಳ್ತಾರೆ, ಫೈನಾನ್ಸಿಯಲಿ ನಮ್ಗೆ ಏನೋ ಒಂದಿತ್ತು ಅದಕ್ಕೆ ಕೊಲೆಯನ್ನ ಮಾಡಿದ್ವಿ ಅಂತ ಹೇಳ್ತಾರೆ. ನಂತರ ವರ್ಕೌಟ್ ಆದ ನಂತರ ಇದು ಹೇಳ್ತಾರೆ. ಬಟ್ ಅಲ್ಲಿನ ಒಂದು ಆ ಬೆಳಗಿನ ಪರಿಸ್ಥಿತಿ ನೋಡಿದ್ರೆ ಬಹಳಷ್ಟು ದುಃಖಮುಖ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಐದು ತಿಂಗಳ ಗರ್ಭಿಣಿ ಅಂತ ಹೇಳಿದ್ರೆ ಅವಳಿಗೂ ಬಹಳಷ್ಟು ಆಸೆ ಇರುತ್ತೆ, ಒಂದು ಬದುಕು ನೆಕ್ಸ್ಟ್ ಬದುಕು ಕಟ್ಕೊಳ್ಳೋ ಒಂದು ನಿಟ್ಟಿನಲ್ಲೂ ಇರ್ತಾರೆ. ಇದು ಒಂದು ರೀತಿಯಲ್ಲಿ ರಚನಾ ಹೇಗಾಗತ್ತೆ ಅಂತ ಹೇಳಿದ್ರೆ ಅತಿಯಾದ ಅಭಿಮಾನವೂ ಕೂಡ ಇಲ್ಲಿ ಒಂದು ರೀತಿಯಾಗಿ ವಿಷಯವನ್ನ ಆಗಿರುವಂತದ್ದು. ಹೇಗೆ ಅತಿಯಾದ ಅಮೃತ ಕೂಡ ವಿಷ ಆಗುತ್ತೆ, ಅದೇ ರೀತಿಯಲ್ಲಿ ಅತಿಯಾದ ಅಭಿಮಾನವೂ ಕೂಡ ಈಗ ಈ ರೀತಿಯಾಗಿ ವಿಷಯವನ್ನ ಆಗುವಂಥದ್ದು. ಬಟ್ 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 ಆದ್ರೆ ಒಂದ್ ರೀತಿಯಲ್ಲಿ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವನು ಕೂಡ ದರ್ಶನ್ ಅಭಿಮಾನಿ ಆಗಿದೆ ಎಂಬ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಇತ್ತ ಅವಳ ಹೆಂಡತಿ ಐದು ತಿಂಗಳ ಗರ್ಭಿಣಿ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಅಲ್ಲಿನ ಮಾಹಿತಿ ಏನು ಕೂಡ ಇನ್ನ ಲಭ್ಯವಾಗಿಲ್ಲ, ಇನ್ನು ವಿಚಾರಣೆ ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕಾದ್ರೆ ಸಂಜೆ ಹೊತ್ತಿಗೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಅವರ ಪರಿಸ್ಥಿತಿಗೆ ಏನಾಗಿದೆ, ಆ ಇದೆಲ್ಲವನ್ನು ಕೂಡ ವಿಚಾರಣೆ ನಂತರವೇ ತಿಳಿಬೇಕಾಗಿದೆ ರಚನಾ.
ಧನ್ಯವಾದ ರಂಜಿತಾ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಗಂಟೆಗೊಂದು ಅಪ್ಡೇಟ್ ಆಗ್ತಾ ಇರುವಂತದ್ದು, ಕ್ಷಣಕ್ಕೊಂದು ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಇನ್ನು ಈಗಷ್ಟೇ ಬಂದಂತಹ ಅಪ್ಡೇಟ್ ಪ್ರಕಾರ ಏನು ಆ ಸಂದರ್ಭದಲ್ಲಿ ಅಂದ್ರೆ ಕೊಲೆಯ ಸಂದರ್ಭದಲ್ಲಿ ಕರೆಗಳ ಸಾಕ್ಷ್ಯಗಳನ್ನು ಕೂಡ ಪೊಲೀಸರು ತಗೊಂಡಿರುವಂತದ್ದು. ಈ ಸಂದರ್ಭದಲ್ಲಿ ಅಂದ್ರೆ ವಿಚಾರಣೆಯ ಸಂದರ್ಭದಲ್ಲಿ, ಮೊದಲಿನ ಹಂತದ ವಿಚಾರಣೆಯ ಸಂದರ್ಭದಲ್ಲಿ ಆ ಏನು ಆರೋಪಿ ದಿನೇಶ್ ಅಂತ ಇದ್ದಾರೆ, ಅವರು ದರ್ಶನ್ ಅವರೇ ಹೇಳಿದ್ದು, ಅಣ್ಣ ಅಕ್ಕ ಹೇಳಿದ್ದು, ಈ ಬಾಡಿನ ಏನಾದ್ರು ಮಾಡಿ ದರ್ಶನ್ ಮುಚ್ಚಾಕಿ ಅಂತ ದರ್ಶನ್ ಹೇಳಿದ್ರು ಅಂತ ಕೂಡ ಆ ತಪ್ಪೊಪ್ಕೊಂಡಿರೋದು. ಈ ಸಂದರ್ಭದಿಂದಲೇ ದರ್ಶನ್ ಹೆಸರು ಹೊರಗಡೆ ಕೇಳಿ ಬಂದಿದ್ದು, ನಂತರ ದರ್ಶನ್ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿರುವಂತದ್ದು. ಇನ್ನು ಮುಂದೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕೂಡ ದರ್ಶನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಕೋರ್ಟ್ನ ಮುಂದೆ ಆರೋಪಿಗಳನ್ನೆಲ್ಲ ಹಾಜರುಪಡಿಸಲಾಗುತ್ತೆ. ನೋಡ್ಬೇಕಾಗತ್ತೆ ಏನು ಕೋರ್ಟಿಂದ ಆದೇಶ ಬರುತ್ತೆ, ಕಸ್ಟಡಿಗೆ ಹೋಗ್ತಾರಾ ಇಲ್ಲ ಯಾವ ರೀತಿಯಾಗಿ ಜಡ್ಜ್ ಆದೇಶವನ್ನ ಹೊರಡಿಸ್ತಾರೆ ಅಂತ ಕೂಡ ನಾವು ಕಾದು ನೋಡ್ಬೇಕಿದೆ.
ರಾಜ್ಯದ ಪ್ರಮುಖ ಮೃಗಾಲಯಗಳಲ್ಲಿ ಒಂದಾದಂತಹ ಚಾಮರಾಜೇಂದ್ರ ಮೃಗಾಲಯವು ಪ್ರವಾಸಿಗರ ಅನುಕೂಲಕ್ಕಾಗಿ ವಾಟ್ಸ್ಆಪ್ ಮೂಲಕ ಮುಂಗಡವಾಗಿ ಟಿಕೆಟ್ ಕಾಯ್ದಿರಿಸುವಂತಹ ಯೋಜನೆಯನ್ನ ಇದೀಗ ಆರಂಭ ಮಾಡಿದೆ. ಏನೋ ಶಿಸ್ತಿಲ್ಲದ ಸರ್ಕಾರಿ ಅಧಿಕಾರಿ ಕಚೇರಿ ಆವರಣದಲ್ಲೇ ಧೂಮಪಾನವನ್ನ ಮಾಡಿರುವಂತದ್ದು ಇದೀಗ ಬರ್ತಾ ಇರುವಂತಹ ಅಪ್ಡೇಟ್. ಕರ್ತವ್ಯದಲ್ಲಿರುವಾಗಲೇ ಕಚೇರಿ ಆವರಣ ಮುಂದೆ ಧೂಮಪಾನವನ್ನ ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿಯಿಂದ ಅರುಣ ಅಡನೂರೆಯಿಂದ ಅತಿರೇಕದ ವರ್ತನೆ ಇದಾಗಿರುವಂತದ್ದು. ಸ್ಥಳೀಯರ ಮೊಬೈಲ್ ಫೋನ್ನಲ್ಲಿ ದೃಶ್ಯ ಸೆರೆ ಸಿಕ್ಕಿದೆ. ಅಧಿಕಾರಿಯ ವರ್ತನೆಗೆ ಸಾರ್ವಜನಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯಭಾಗ ತಹಶೀಲ್ದಾರ್ ಸಿಬ್ಬಂದಿಗೆ ಶಿಸ್ತು ಕ್ರಮದ ಪಾಠ ಹೇಳಿಕೊಟ್ಟಿಲ್ವಾ ಅಂತ ಕೂಡ ಇಲ್ಲಿ ಒಂದು ರೀತಿಯಾಗಿ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ತಹಶೀಲ್ದಾರ್ಗೆ ಪ್ರಶ್ನೆಯನ್ನ ಸಾರ್ವಜನಿಕರು ಮಾಡ್ತಿದ್ದಾರೆ. ಶಿಸ್ತಿಲ್ಲದ ಸರ್ಕಾರಿ ಅಧಿಕಾರಿ ಆವ ಕಚೇರಿ ಆವರಣದಲ್ಲೇ ಧೂಮಪಾನವನ್ನ ಮಾಡಿದ್ದಾರೆ. ಅದು ಕರ್ತವ್ಯವನ್ನ ನಿರ್ವಹಿಸುವ ಸಂದರ್ಭದಲ್ಲೇ ಕಚೇರಿ ಆವರಣದ ಮುಂದೆ ಧೂಮಪಾನ ಮಾಡಿರುವಂತದ್ದು. ಸರ್ಕಾರಿ ಅಧಿಕಾರಿಯಿಂದ ಅರುಣ ಅಡೆನೂರು ಇಂದ ಅತಿರೇಕದ ವರ್ತನೆ ಕಂಡು ಬಂದಿರುವಂತದ್ದು. ಸ್ಥಳೀಯರ ಮೊಬೈಲ್ ಫೋನ್ ನಲ್ಲಿ ದೃಶ್ಯ ಸೆರೆ ಸಿಕ್ಕಿದೆ. ಈ ಅಧಿಕಾರಿಯ ವರ್ತನೆಯ ವಿಡಿಯೋ ಲಭ್ಯವಾಗಿದೆ. ಅಧಿಕಾರಿಯ ವರ್ತನೆಗೆ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯಬಾಗ ತಹಶೀಲ್ದಾರ್ ಸಿಬ್ಬಂದಿಗೆ ಶಿಸ್ತು ಕ್ರಮದ ಬಗ್ಗೆ ಯಾರು ಕೂಡ ಪಾಠವನ್ನ ಹೇಳಿಕೊಟ್ಟಿಲ್ವಾ ಅಂತ ಸಾರ್ವಜನಿಕರು ತಹಶೀಲ್ದಾರ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಅಧಿಕಾರಿಗೆ ಶಿಸ್ತಿಲ್ವಾ? ಶಿಸ್ತು ಹೇಳ್ಕೊಡ್ಬೇಕಾಗಿರುವಂತಹ ಅಧಿಕಾರಿಯೇ ಶಿಸ್ತನ್ನ ತೋರಿಸಿರೋದು ಎಷ್ಟು ಮಟ್ಟಿಗೆ ಸರಿ? ಅದು ಸರ್ಕಾರಿ ಕಚೇರಿ ಆವರಣದಲ್ಲಿ ಸಿಗರೇಟ್ ಸೇದೋದು ಅಂದ್ರೆ ಧೂಮಪಾನವನ್ನ ಸೇದೋದು ಎಷ್ಟರ ಮಟ್ಟಿಗೆ ಸರಿ? ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಕಚೇರಿ ಆವರಣದಲ್ಲಿ ಅವರು ಧೂಮಪಾನವನ್ನ ಮಾಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ. ಅಂದ್ರೆ ಸರ್ಕಾರಿ ಅಧಿಕಾರಿಗಳಿಗೆ ರೂಲ್ಸ್ ಇಲ್ವಾ? ಅವರು ಎಲ್ಲಿ ಬೇಕಾದ್ರೂ ಧೂಮಪಾನವನ್ನ ಮಾಡ್ಬೋದಾ? ಈ ಪ್ರಶ್ನೆ ಅವ್ರಿಗೆ ಗೊತ್ತಿಲ್ವಾ? ಈ ಶಿಸ್ತು ಅವ್ರಿಗೆ ಗೊತ್ತಿಲ್ವಾ ಅಂತ ಕೂಡ ಸಾರ್ವಜನಿಕರು ಒಂದು ರೀತಿಯಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಸ್ಥಳೀಯರ ಮೊಬೈಲ್ ಫೋನ್ ನಲ್ಲಿ ಈ ದೃಶ್ಯ ಸೆರೆ ಸಿಕ್ಕಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ.
ಇನ್ನು ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಏನು ಕರ್ತವ್ಯದ ಸಂದರ್ಭದಲ್ಲಿ ಕಚೇರಿಯ ಆವರಣದಲ್ಲೇ ಧೂಮಪಾನವನ್ನ ಮಾಡಿರುವಂತದ್ದು, ಯಾಕೆ ಅಧಿಕಾರಿಗಳಿಗೆ ರೂಲ್ಸ್ ಇಲ್ವಾ?
ರಚನಾ, ಶಿಸ್ತು ಪಾಲನೆ ಕಾನೂನು ಚೌಕಟ್ಟು ಆದೇಶ ಅನ್ವಯದಲ್ಲಿ ಇರಬೇಕು ಅನ್ನೋದು ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ಅರುಣ್ ಅಡನೋರೆ ಎಂಬ ಅಧಿಕಾರಿ ತಾನು ಕರ್ತವ್ಯದಲ್ಲಿದ್ದಾಗಲೇ ಕಚೇರಿಯ ಆವರಣದಲ್ಲಿ ಸಿಗರೇಟ್ ಸೇದುತ್ತಿದ್ದಾನೆ ಮತ್ತು ತಮ್ಮ ಕರ್ತವ್ಯದಲ್ಲಿರುವಂತ ಐಡಿ ಕಾರ್ಡ್ ಹಾಕೊಂಡೇ ಧೂಮಪಾನ ಮಾಡೋದು ಎಷ್ಟು ಸರಿ ಅನ್ನೋದಂತ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆಗೆ ಪ್ರಶ್ನೆ ಉದ್ಭವ ಆಗಿದೆ ಅಂತಾನೆ ಹೇಳ್ಬೋದು ರಂಜಿತಾ ಇಲ್ಲಿ.
ಅಲ್ಲಿದ್ದಂತಹ ಸಾರ್ವಜನಿಕರು ಯಾರು ಇದನ್ನ ಪ್ರಶ್ನೆ ಮಾಡಿಲ್ವಾ?
ಅವರು ಸಾಕಷ್ಟು ಜನರು ಪ್ರಶ್ನೆ ಮಾಡ್ತಿದ್ರೆ ನಾನು ನನ್ನೇನ್ ಕೇಳ್ತೀರಾ, ಯಾಕೆ ನಾನು ಸಿಗರೇಟ್ ಹೊಡಿಬಾರ್ದ ಹಾಗೆ ಅನ್ನುವಂತ ಉಡಾಫೆ ಉತ್ತರವನ್ನು ನೀಡಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ರಂಜಿತಾ ಇಲ್ಲಿ.
ಅಂದ್ರೆ ನೆಕ್ಸ್ಟ್ ಇವಾಗ ಏನಾದ್ರೂ ಮೇಲಧಿಕಾರಿಗಳಿಗೆ ಈ ರೀತಿ ವರ್ತನೆ ತೋರಿದ್ದಾರೆ ಅಂತ ಏನಾದ್ರೂ ಕಂಪ್ಲೇಂಟ್ ಮಾಡಿದಾರಾ?
ಇದೇ ಫಸ್ಟ್ ಟೈಮ್ ಅಂತ ಅನ್ನುವಂತ ಮಾತನ್ನು ಸಾರ್ವಜನಿಕರು ವ್ಯಕ್ತಪಡಿಸ್ತಿದ್ರು. ಮತ್ತೆ ಅಧಿಕಾರಿಗಳ ವರ್ತನೆ ಸಾರ್ವಜನಿಕರ ಆಕ್ರೋಶಕ್ಕೆ ವ್ಯಕ್ತಪಡಿಸಿದ್ದಾರೆ. ರಾಯಬಾಗ್ ತಹಶೀಲ್ದಾರ್ ಸಾಹೇಬರು ತಮ್ಮ ಕಚೇರಿಯ ಸಿಬ್ಬಂದಿಗೆ ಶಿಸ್ತು ಕ್ರಮ ಮತ್ತು ಪಾಠ ಹೇಳಿಕೊಟ್ಟಿಲ್ಲ ಅನ್ನುವಂತ ಪ್ರಶ್ನೆ ಸುಖರ ಇಲ್ಲಿ ಸ್ಥಳೀಯದಲ್ಲಿ ಉದ್ಭವ ಆಗಿದೆ ರಂಜಿತ್ ಇಲ್ಲಿ.
ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭ.